ನಮಸ್ಕಾರ.
ನಮಸ್ಕಾರ.
ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಅಪರೂಪವಾಗಿ ಎಂದು ತಾವು ನನಗೆ ಸಿಕ್ಕ್ರಿ. ಗೋದಾವರಿ ಮಾಮಿ ನನಗೆ ಸಾಕಷ್ಟು ಪರಿಚಯ ಇದೆ, ಆದ್ರೆ ನಿಮ್ದು ಅಷ್ಟು ಭೇಟಿ ಆಗಿರ್ಲಿಲ್ಲ, ಬಹುಶಃ ಇದೇ ಮೊದಲೇ ಸಲ ಅನ್ಕೋತೀನಿ.
ಹೌದು, ಯಾಕಂದ್ರೆ ನಮ್ಮ ನಿಮ್ಮ ಭೇಟಿ ಅಷ್ಟು ಪರಿ ಆಗಂಗಿಲ್ಲ, ಇವತ್ತು ಭೇಟಿ ಆದಂಗೆ ಆಯ್ತು.
ಈಗ ಮತ್ತೆ ತಮಗೆ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ತಮ್ಮಿಬ್ಬರಿಗೂ ನಾನು ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ನಿಮ್ಮಿಬ್ಬರ ಒಂದು ಸಣ್ಣ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡ್ತಾ ಇದ್ದೇನೆ.
ಹೇಳಿ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಘವೇಂದ್ರಾಚಾರ್ ಹನುಮಂತಾಚಾರ್ ಪುರೋಹಿತ್ ಅಂತೇಳಿ.
ಪುರೋಹಿತ.
ಅಟ್ ಪೋಸ್ಟ್ ಕಲ್ಲಾಪುರ ನಮ್ಮದು.
ಕಲ್ಲಾಪುರ ಅಂದ್ರೆ ಎಲ್ಲಿ ಆಗ್ತದೆ?
ಅದು ಹಾನಗಲ್ ತಾಲೂಕು, ಹಾವೇರಿ ಡಿಸ್ಟಿಕ್.
ಹಾವೇರಿ ಹತ್ರ. ಅಂದ್ರೆ ನಮ್ಮ ಬಂಕಾಪುರ ಹತ್ರ ನಿಮ್ದು.
ಬಂಕಾಪುರ ಸನೇಕ ನಮ್ಮದು.
ನಾವು
ಬಂಕಾಪುರದಿಂದ ಒಂದು 22 ಕಿಲೋಮೀಟರ್ ಮುಂದಕ್ಕೆ ಬಂದರೆ ನಮ್ಮದು ಹಾನಗಲ್ ಬಾಜುಕ ನಮ್ಮೊಂದು ಹಳ್ಳಿ. ಆ ಹಳ್ಳಿಯಾಗ ನಾವು ಇರ್ತೇವೆ.
ಅದು ಸ್ವಲ್ಪ ಮೇಲೆ ಇಡ್ರಿ.
ಹ್ಞೂ ರೀ. ಅದಕ್ಕೆ ನಾವು ಅಲ್ಲೇ ಇರ್ತೇವೆ.
ಏನ್ ಮಾಡ್ಕೊಂಡಿದ್ದೀರಿ ನೀವು?
ನಾನು ಮೊದಲ ಕಮತ ಮಾಡ್ತಿದ್ದೆ, ಈಗ ಇತ್ಲಾಗ ಪುರೋಹಿತಿಗೆ ಮಾಡ್ಕೊಂಡಿದ್ದೇನೆ.
ಎಷ್ಟು ವರ್ಷ ಆತ್ ಮಾಡ್ಲಿಕತ್ತು?
ಸುಮಾರು ಒಂದು 10-12 ವರ್ಷ ಆಯ್ತು ನಾನು ಪುರೋಹಿತಿಗೆ ಮಾಡ್ಲಿಕ್ಕೆ ಹತ್ತಿ.
10-12 ವರ್ಷ. ಅಂದ್ರೆ ಅಲ್ಲೇ ಹಾನಗಲ್ಲಾಗ ಸುತ್ತಮುತ್ತಲೆಲ್ಲ?
ಆ ಹಾನಗಲ್ಲ, ನಮ್ಮೂರು ಕಲ್ಲಾಪುರದಾಗ ಮಾಡ್ತೇನೆ. ಅಂದ್ರೆ ಸುತ್ತಲೂ ನಮ್ಮ ಸುತ್ತಲೂ ಒಂದು 7-8 ಹಳ್ಳಿವೆ. ಯಲ್ಲಾಪುರ, ಮಲಗುಂದ, ಮತ್ತು ಎತ್ತಿನಹಳ್ಳಿ, ಶಾಡುಗುಪ್ಪಿ, ಹಿಂಗೆ ಒಂದು ಸಣ್ಣ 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 ಹಳ್ಳಿವೆ. ಎಲ್ಲ ಹಳ್ಳಿಗೂ ನಾನು ಪುರೋಹಿತಿಗೆ ಹೋಗ್ತೇನೆ. ಅಲ್ಲಿ ಲಗ್ನ
ಪುರೋಹಿತಿಗೆ ಅಂದ್ರೆ ಏನ ಬರೀ ಹೋಮ ಹವನ ಅಷ್ಟ ಮಾಡ್ತಾರ, ಲಗ್ನ ಅವೆಲ್ಲನ
ಲಗ್ನ, ಮುಂಜ್ವಿ, ಅವ್ರದ್ದು ಏನಿದ್ರು ಯಾವುದೇ ಕಾರ್ಯಕ್ರಮ ಇದ್ರೂ ನಾ ಮಾಡ್ತೇನೆ, ನಡೆಸ್ಕೊಡ್ತೇನೆ.
ಎಲ್ಲಾನು ಮಾಡಿಸ್ತಾರ. ಜೊತೆಗೆ ನಿಮ್ಮ ಹೊಲಾನು ಅವನ ಕಮತ ಮಾಡ್ತಿದ್ರಂದೆಲ್ಲ ಮೊದ್ಲ ಅಲ್ಲೇ ಕಲ್ಲಹಳ್ಳಿ ಒಳಗನೆ ಕಲ್ಲಾಪುರ.
ಒಂದು ಸ್ವಲ್ಪ ಅದನ್ರಿ ನಂದು ಅಲ್ಲೇ ಕಲ್ಲಾಪುರದಾಗ. ದೇಸಾಯಿ ಕಲ್ಲಾಪುರ ಅಂತ ನಮ್ಮೂರು.
ನೀವು ಎಷ್ಟ್ ಜನ ಅಣ್ಣ ತಮ್ಮಂದ್ರು? ನಿಮ್ ತಂದೆ ತಾಯಿ ಹೆಸರೇನು?
ನಾವು 5 ಮಂದಿ ಅಣ್ಣ ತಮ್ಮಂದರು.
ತಂದೆ ತಾಯಿ ಹೆಸರೇನು?
ನಮ್ಮ ತಂದೆ ಹೆಸರು ಹನುಮಂತಾಚಾರ್ ಸುಬ್ಬಣ್ಣಾಚಾರ್ ಪುರೋಹಿತ್ ಅಂತೇಳಿ, ನಮ್ಮ ತಾಯಿ ಇಂದಿರಾಬಾಯಿ ಪುರೋಹಿತ್ ಅಂತೇಳಿ. ನಾವು 5 ಮಂದಿ ಅಣ್ಣ ತಮ್ಮಂದರು, 5 ಮಂದಿ ಅಕ್ಕ ತಂಗಿಯರು. ಆದರೆ ಒಬ್ಬ ಅಣ್ಣ ಒಬ್ಬ ಅತ್ತಿಗೆ, ನಮ್ಮ ಅಕ್ಕ, ಅತ್ತಿಗೆ ಅಂದ್ರೆ ಅಕ್ಕ, ಅಣ್ಣ ಅಕ್ಕ, ಮೊದಲೇ ತಾಯಿ ಮಕ್ಕಳವರು. ನಾವು ಇತ್ತ 4 ಮಂದಿ ಅಣ್ಣ ತಮ್ಮಂದರು, 4 ಮಂದಿ ಅಕ್ಕ ತಂಗಿಯರು, ಈ ತಾಯಿ ಮಕ್ಕಳು. ಹಿಂಗಾಗಿ ನಾವು ಒಟ್ಟರು ಒಂದೇ ಸಮ ಇದ್ದೇವೆ.
ಒಂದ
ಆಮೇಲೆ ಈಗ ಅದ್ರಾಗ 3 ಮಂದಿ ಗಂಡು ಮಕ್ಳು ಹೋಗ್ಯಾರ, ನಾವು 2 ಮಂದಿ ಇದ್ದೇವೆ.
ಇಬ್ರು ಓದಿರಿ.
5 ಮಂದಿ ಒಳಗೆ ಹೆಣ್ಮಕ್ಳೊಳಗೆ 3 ಮಂದಿ ಹೋಗ್ಯಾರ, 2 ಮಂದಿ ಇದ್ದಾರ. ಹಿಂಗಾಗಿ ಅವ್ರು 2 ಮಂದಿ, ನಾವು 2 ಮಂದಿ ಇದ್ದೇವೆ ಈಗ ಸದ್ಯಕ್ಕೆ. ಉಳಿದವರೆಲ್ಲರೂ ಹೋಗ್ಯಾರ.
ನೀವು ಆಗಿನ ಈಗ ವಯಸ್ಸು ಎಷ್ಟಿರ್ಬೋದು ನಿಮ್ದು?
ನನಗೆ 76 ವರ್ಷ. ನನಗೆ 19
ಎಲ್ಲಿವರೆಗೆ ಯಾವಾಗ ಹುಟ್ಟಿದ್ದು?
ನಾನು 1948ನೇ ಇಸ್ವಿ ನಂದು.
48. ಅಂದ್ರೆ ಸ್ವಾತಂತ್ರ್ಯ ಸಿಕ್ಕ ನಂತರ.
ನಂತರ 47ರಾಗ ಸ್ವತಂತ್ರ ಸಿಕ್ತು, 48ರಾಗ ನಂದು ಜನನ ಆಗಿತ್ತು.
47 ಹೌದು ಜನನಾಥ. ನಿಮ್ದು ಅವಾಗ ಎಲ್ಲಿವರೆಗೆ ಕಲ್ತಿದ್ದು ನೀವು ಶಿಕ್ಷಣ?
ನಾನು ಭಾಳ ಕಲ್ತಿಲ್ಲ, 5ನೇ ತನಕ ಕಲ್ತೇನೆ ನಾನು.
ಐದನೇತೆ ಅಂದ್ರು ಅವಾಗಿನ ಐದನೇತೆ ಅಂದ್ರೆ ಈಗಿನ SLC ಇದ್ದಂಗೆ, ಹೌದಿಲ್ರಿ?
ಹಾಂ, ಹೌದು.
ಹೌದಾ?
ನಂತರ ನಿಮ್ದು ಗೋದಾವರಿ ಮಾಮಿ ಅವರು, ಅವ್ರು ಸ್ವಲ್ಪ ಕೊಡ್ರಿ ತಗೋ.
ಹಾ ಹಾ ಹೇಳಿ.
ನಿಮ್ದು ಯಾವ ಊರು?
ನಮ್ದು ಕಲ್ಲಾಪುರ.
ಅಲ್ಲ, ನಿಮ್ಮ ಸ್ವಂತ
ಹಾ. ಹಾ, ಸ್ವಂತ ಊರು, ತಾಯಿ ಊರು.
ಹಾ, ತಾಯಿ ಊರು ಮುಂಚೆ
ಹಾ, ಶಿಗ್ಗಾಂವ್ ತಾಲೂಕು ಗಂಜಿಗಟ್ಟಿ.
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 ಹಾ, ನಿಮ್ ತಂದೆ ತಾಯಿ ಹೆಸರೇನು?
ನಮ್ಮ ತಂದೆ ತಾಯಿ ಹೆಸರು ಮಧ್ವಾಚಾರ್ ಪೂಜಾರ್, ಭಾಗೀರಥಿ ಬಾಯಿ ಪೂಜಾರ್ ನಮ್ಮ ತಾಯಿ.
ತಾಯಿ.
ಹಾ, ಇಬ್ರು ಹೋಗ್ತಿದ್ದೆ ನಾನು ಅಷ್ಟೇ, ನಾಲ್ಕನೇ ತಕ ಕಲ್ತೇನೆ.
ನೀವು ಅವಾಗ ಸಾಲಿಗೆ ಏನ್ ಹೋಗ್ತಿದ್ರಿ ಆಗ? ಎಷ್ಟೇ? ನಾಲ್ಕನೇತೆ.
ನಾಲ್ಕನೇ ತಕ.
ಅವಾಗ ಅಷ್ಟೇ ಇರ್ತಿತ್ತು, ನಾಲ್ಕನೇತೆ ಐದನೇತೆ ಅಷ್ಟೇ ಇರ್ತಿತ್ತು.
ಅವಾಗ ಅಷ್ಟೇ ಇದ್ದು. ಹ್ಞೂ, ಅವಾಗ ಅಷ್ಟೇ ಇದ್ವು. ನಾಲ್ಕನೇ ತಕ ಕಲ್ತೇನಿ. ಆಮೇಲೆ ನಾವು ಆರು ಮಂದಿ ಅಕ್ಕ ತಂಗಿಂದ್ರು, ಐದು ಇಬ್ರು ಅಣ್ಣ ತಮ್ಮಂದ್ರು ಅಂತ.
ನೀವ್ ಎಷ್ಟ್ ಜನ ಅಕ್ಕ ತಂಗಿರು ಅಣ್ಣ ತಮ್ಮಂದ್ರು? ಅಣ್ಣ. ನಿಮ್ಮ ಅಪ್ಪ ಅಮ್ಮನ ಹೆಸರು?
ಅಪ್ಪ ಅಮ್ಮನ ಹೆಸರ ಮಧ್ವಾಚಾರ, ಹಾಂ, ಭಾಗೀರಥಿ ಬಾಯಿ.
ಮಧ್ವಾಚಾರ. ಬಾಗತ್ತಿ.
ಹ್ಞೂ.
ಆ ನಂತರ ನಿಮ್ದು ಲಗ್ನ ಯಾವಾಗಾತು? ಆಮೇಲೆ ಕಲ್ಲಳ್ಳಿಗೆ ಬಂದ್ರಿ?
ಲಗ್ನ 80ರಾಗ.
81
81, 80, 81ರಾಗ.
ಹ್ಞೂ, 81ರಾಗ ಲಗ್ನ ಆತು.
81ರ ಲಗ್ನ ಆತು. 82ರಾಗ ದೊಡ್ಡ ಮಗ ಹುಟ್ಟಿದ.
ನನ್ನ ದೊಡ್ಡ ಮಗ ಹುಟ್ಟಿದ. ಹುಟ್ಟಿದ.
ಈಗ ಆ ದೊಡ್ಡ ಮಗ ನಮಗ ಇಲ್ಲಿ ಪರ್ವರಿ ಅಂತ ಹೇಳಿ ಇಲ್ಲಿ ಗೋವಾದಾಗ ಇದ್ದಾನ.
ಪರ್ವರಿ.
ಗೋವಾದಾಗನ.
ಗೋವಾದಾಗಿದ್ದಾನ.
ಇವ ಸಣ್ಣವ.
ನಿಮಗೆ ಎಷ್ಟ್ ಜನ ಈಗ ಮಕ್ಕಳು? ಇಬ್ರು ಒಟ್ಟ ನಿಮಗೆ ಮಕ್ಕಳು,
ಇಬ್ರು
ಇಬ್ರು ಇದ್ದಾರ,
ಇಬ್ರು
ನಮ್ಮ ಮಕ್ಕಳು.
ಇಬ್ರು.
ಗಂಡಸ್ ಮಕ್ಕಳನ್ನ.
ಹಾ, ಇಬ್ರು ಗಂಡಸ್ ಮಕ್ಳು.
ಇಬ್ರು ಮಕ್ಕಳೊಳಗ ಇವ ರವಿ ಅನ್ನೋ ಸಣ್ಣವ, ಕಿರಣ ಅನ್ನೋ
ಕಿರಣ್.
ಕಿರಣ ಅನ್ನೋ ದೊಡ್ಡವ.
ದೊಡ್ಡವ.
ಇಬ್ರು ಗೋವಾಕ ಇದ್ದಾರ.
ಇಬ್ರು ಗೋವಾಕ್ಕಿದ್ದಾರೆ.
ಹೌದು, ಇಬ್ರು ಗೋವಾಕ.
ಹಾ, ಕಿರಣ್ ಎಲ್ಲಿರ್ತಾರ?
ಕಿರಣ ಪರ್ವರಿ.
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 ಅವ್ರ ಏನ್ ಮಾಡ್ಕೊಂಡಾರ?
ಅವನು ಪುರೋಹಿತಿಗಿನ ಮಾಡ್ತಾನ.
ಹೌದಾ?
ಹಾ.
ಹಾ, ಎಲ್ಲಿ ಯಾವ ದೇವಸ್ಥಾನ ಅವ್ರದ್ದು?
ಅದು ವೇತಾಳ.
ಬೇತಾಳ.
ವೇತಾಳ.
ರವಿ ಅವ್ರಂತೂ ಇಲ್ಲೇ
ಇಲ್ಲಿ ಸಾಯಿಬಾಬಾ ದೇವಸ್ಥಾನ.
ಸಾಯಿಬಾಬಾ.
ಸಾಯಿಬಾಬಾ ಇದು ಸಾರಸ್ವಾಡಲ್ಲ?
ನಾವು ಈ ಗುಡಿ ಒಳಗೆ ಇದ್ದಾಗಿಂದ ಅವ ಎಲ್ಲಿಯೂ ಹೋಗಿಲ್ಲ.
ಇದ ಒಂದ
ಇಲ್ಲೇ ಇದ್ದ ನಾವು ಕಾಯಂ.
ಇಲ್ಲೇ ದತ್ತಾತ್ರೇಯ ಮತ್ತು ಇದು ಏನಂದ್ರೆ
ಹ್ಞೂ,
ಸಾಯಿಬಾಬಾ ಸಾಬಾಯಿ
ಸಾಯಿಬಾಬಾ.
ಸಾಯಿಬಾಬಾ ಎರಡು
ಹ್ಞೂ
ದೇವಸ್ಥಾನ.
ಕೂಡಿ ಪೂಜೆ ನಡೀತದೆ ಅಥವಾ ಪುನಸ್ಕಾರ ಮತ್ತೊಂದು ಯಾವ ಪೂಜೆ ಹವನ ಹೋಮಗಳು ಬಂದ್ರೆ ಇಲ್ಲೇ ನಡೆಸ್ತಾರ. ಹಿಂಗೆಲ್ಲ ಆಗಿ ಒಟ್ಟಿಗೆ ಹೋಗ್ತೇವೆ
ನೀವು ಇಬ್ರು ಬರೋದು ಹೋಗೋದ್ ಮಾಡ್ತಿರ್ತೀರಿ ಗೋವಾಕ.
ಮಾಡ್ತೇವೆ ಮಾಡ್ತೇವೆ.
ನಾವು ಬರೋದು.
ಯಾವಾಗಾರ ಬರೋದು ಹೋಗೋದು, 4 ದಿವ್ಸ ಇರೋದು ಮಾಡ್ತೇವೆ.
ಇನ್ನೊಂದು ಗೋದಾವರಿ ಮಾಮಿ ನಿಮ್ದು, ನೀವು ಬರೇ ಹಂಗ ಮನಿಯೊಳಗ ಅಡ್ಗಿ ಕೆಲ್ಸ ಅಷ್ಟ ಮಾಡ್ಕೊಂಡಿಲ್ಲ ನೀವು ಸಾಕಷ್ಟು ಮನಿಯೊಳಗ ಅರ್ಬಿ ಬಟ್ಟೆ.
ಹಾ ಹಾ, ಬಟ್ಟೆ ಹೊಲಿತೇನಿ. ಹಾ, ಬಟ್ಟೆ ಹೊಲಿತೇನಿ ಮನ್ಯಾಗ. ಆಮೇಲೆ ರಗಡ್ ಮಂದಿಗೆ ಹೋಗಿ ಅಡ್ಗೆ ಮಾಡೇನಿ. ಹಾ, ಆ ಶಿವ ಮಾತ್ರ ಮಾಡೇನಿ.
ಹೌದು. ಅಲ್ದ ಮನಿಯೊಳಗುನು ನೀವು ಇದು ಹೋಮ್ ಮೇಡ್ ಅಂತ ಏನ್ ಹೇಳ್ತೀವಲ್ಲ, ಗೃಹ ಉದ್ಯೋಗ, ನೀವು ಮನಿಯೊಳಗನ ಚಟ್ನಿ, ಮೆಂತೆ ಪುಡಿ, ಮಸಾಲಿ, ಆಮೇಲೆ ರಂಜಕ, ತೊಕ್ಕು, ಚಟ್ನಿ ಪುಡಿಗಳೆಲ್ಲ ಮಾಡಿ ಎಲ್ಲಾರ್ಗು ನೀವು ಯಾರ್ ಬೇಕಾರ ಅವ್ರಿಗೆಲ್ಲ ಮುಟ್ಟಿಸ್ತೀರಿ.
ಯಾವ ಹಾ ಹಾ, ಎಲ್ಲ ಮಾಡೇನಿ ಮಾಡೇನಿ ಮಾಡೇನಿ. ರಂಜಕ, ತೊಕ್ಕು, ಚಟ್ನಿ ಪುಡಿ, ಮಸಾಲೆ ಪುಡಿ ಎಲ್ಲ ಮಾಡೇನಿ. ಕೊಟ್ಟನಿ ಕೊಟ್ಟನಿ ಕೊಟ್ಟನಿ.
ಗೋವಾಕ ಮತ್ತೆ ಬಾಂಬೆಕ, ಬೆಂಗಳೂರಿಗೆ.
ಗೋವಾಕ್ ಕೊಟ್ಟನಿ, ಬೆಂಗಳೂರಿಗೆ,
ಹೌದು, ಮುಂಬೈ
ಹೌದು.
ಹ್ಞೂ, ಮುಂಬೈ ತನಕನೂ ಹೋಗ್ಯದವ.
ತನಕ ಹೋಗ್ಯಾರ.
ಹ್ಞೂ.
ಎಲ್ಲಾ ಮುಟ್ಟಿಸ್ ಖರೆ. ನಿಮ್ ಕೈ ರುಚಿನೂ ಅಡ್ಗಿನೂ ಹಂಗ ಇರ್ತದ. ಇವತ್ ನಿಮ್ ಕೈ ರುಚಿ ನೋಡಿದ್ವಿ, ಭಾಳ ದಿವಸ ಆಗೈತ್ ನಿಮ್ ಕೈಯಿಂದ ಊಟ ಮಾಡ್ಲಾರ್ದ.
ನಮ್ಮ ಮೊಮ್ಮಕ್ಕಳು ಸಣ್ಣವಂಗ ಎರಡು ಮಂದಿ, ಒಬ್ಬಾಕಿ ನಿರ್ಜರ ಅಂತೇಳಿ, ಒಬ್ಬವ ಸುಬೋಧ ಅಂತೇಳಿ.
ಒಂದ್ ಗಂಡು. ಸುಬೋಧ.
ಸುಬೋಧ.
ಹಾ,
ಅವು ಎರಡು ಮಕ್ಕಳು ಇವ್ರಿಗೆ.
ದೊಡ್ಡವಂಗ?
ದೊಡ್ಡವಂಕ
ದೊಡ್ಡವ ಕಿರಣ ಅನ್ನೋಗ ಒಬ್ಬಾಕೆ ಮಗಳು, ಆಕಿ ಕೃಪಾ ಅಂತೇಳಿ ಆಕಿ ಹೆಸರು.
ಕೃಪಾ. ಕೃಪಾ. ಹ್ಞೂ,
ಆಕೆ ಏನ್ ಕ್ಲಾಸ್? SLCನ?
ಆಕಿ SSL, ಆಕಿದು PUC first year
ಆಕಿದು PUC
PUC.
ಹೋಗ್ತಾಳ.
ಫಸ್ಟ್ ಇಯರ್ಗೆ,
ಈಕಿ ಫಸ್ಟ್ ಇದು SSLC
SLC ಇವಾಗ
SLCಗೆ ಹೋಗ್ತಾ.
ಹೋಗ್ತಾಳೆ.
ಪರೀಕ್ಷಾ ಕಟ್ಟಾಳೆ ಇವಾಗ ನಡೆದಿವೆ.
ಹ್ಞೂ,
ಬಾಳ ದಿವಸ ಆಗಿತ್ತು ಸಿಕ್ಕ್ರಿ, ಹಂಗೆ ನಿಮ್ಮೊಂದಿಷ್ಟು ಮಾತಾಡ್ಸೋಣ ಅಂತ ಹೇಳಿ.
ಹ್ಮ್, ಹೌದವಾ.
ಬರ್ರಿ, ನಮ್ಮನಿಗೆ ಗೋವಾಕ್ ಬಂದಾಗ ಬಂದ್ಬಿಟ್ಟು ಅವ್ರಿಗೊಂದ್ ಸ್ವಲ್ಪ ಕೊಡ್ರಿ,
ಹಂಗ ಮಾಡ್ದವ, ಬರ್ತೇವೆ ಬರ್ತೇವೆ ಬರ್ತೇವೆ.
ಹ್ಞೂ
ತಗೋರಿ ಮಾಮ. ಇನ್ನೊಂದ್ ನಿಮಗ್ ಕೇಳ್ಬೇಕು ನಾನು.
ಹ್ಞೂ
ಅಲ್ಲಿ ಹಳ್ಳಿ ಇದ್ದುಕೊಂಡು ಕಾರ್ ಕಲ್ತ್ರಿ, ಕಾರ್ ಕಲ್ತು ಅಲ್ಲಿಂದ ನೀವು ಗೋವಾಕ್ ಪ್ರತಿ ಸರಿ ಬರ್ಬೇಕು ಕಾರ್ನಾಗ ತಗೊಂಡ್ ಬರ್ತೀರಿ, ನೀವೇ ಕರ್ಕೊಂಡ್ ಬರ್ತೀರಿ ಇವ್ರನ್ನ.
ಹ್ಞೂ ಹ್ಞೂ ಹೌದು ಹೌದು.
ಹೆಂಗ್ ಕಲ್ತಿದ್ ನೀವು? ಯಾವಾಗ ಕಲಿಬೇಕಂತ ಹೆಂಗ ಅನಿಸ್ತು?
ನನಗೆ ಒಂದು
ಹ್ಮ್
ಹುಮ್ಮತ್ತಿತ್ತು ಕಲಿಬೇಕು ಅಂತ.
ಹುಮ್ಮಸ್ಸು ಅನ್ನೋದಕ್ಕಿಂತಾನು ನಾನು ಪುರೋಹಿತಿಯನ್ನು ಮಾಡ್ಲಿಕ್ಕೆ ಹತ್ತಿದೆ.
ಹ್ಮ್ ಹ್ಮ್
ಅವಾಗ ನನಗೊಂದು ಸ್ವಲ್ಪ ಸಾಮಾನ ಹೇರ್ಲಿಕ್ಕೆ ಮತ್ತೊಂದಕ್ಕೆ ಮುಗಿದೊಂದಕ್ಕೆ ಎಲ್ಲ ಕಾರ್ ಬೇಕಾಯ್ತು.
ಹ್ಮ್
ಅವಾಗ ಅಂದ್ಕೊಂಡೆ, ನನಗೆ ಅವಾಗ ಎಷ್ಟು ವರ್ಷ ಆಗಿತ್ತು ಅಂದ್ರೆ ನನಗೆ ಆಗಲೇ
ಹ್ಮ್
68 69 ವರ್ಷ ಇತ್ತು.
ಹ್ಮ್
ಇತ್ತವಾಗ.
ಆ ಟೈಮ್ನಾಗ ನನಗೆ ಕಲಿಬೇಕು ಅಂತ ಬಂತು. 15 ದಿವಸ ಕಾರ್ ಕಲಿತೆ.
ಹ್ಮ್
ಆಮೇಲೆ ಲೈಸೆನ್ಸ್ ಮಾಡಿಸಿ ಕಾರ ತಗೊಂಡೆ.
ಹ್ಮ್
ತಗೊಂಡ್ರೆ ನಾನು ಯಾರಿಗೂ ಹೇಳಿಲ್ಲ, ಇಲ್ಲ ನಾ ಸೀದಾ ನಾನಾ ಹೊಡಿಲಿಕ್ಕತ್ತೇನಿ. ಇವತ್ತಿನ ತನಕನೂ ಅದು 500 ಕಿಲೋಮೀಟರ್ ಇಲ್ಲಿ ನಾ ಹೋಗ್ತೇನೆ, ಹೋಗಿ ಬರ್ತೇನೆ.
ಹ್ಮ್ ಈಗ ನಿನ್ನೆ ಬಂದ್ರು ಊರಿಂದ, ಒಬ್ರೇ ಡ್ರೈವಿಂಗ್ ಮಾಡ್ಕೊಂಡ್ ಬಂದ್ರಿ ಏನೋ?
ಹೌದು ಹೌದು ಹೌದು, ಒಬ್ಬನ ನಾನು
ಒಬ್ರ ಡ್ರೈವರ್.
ಹಾ,
ಒಬ್ಬನ. ಹಾಂ, ಮುಂಜಾನೆ 6 ಗಂಟೆಗೆ ಕಲ್ಲಾಪುರ ಬಿಟ್ಟೇನಿ, 12:30 1 ಗಂಟೆಗೆ
Goa
ಗೋವಾಕ ಎಲ್ಲಿ ನಡುವು ನೀನ್ ಸ್ವಲ್ಪ ರೆಸ್ಟ್ ತಗೊಂಡ್ ಬರ್ತೀರಿ
ಗೋವಾದಾಗಿದ್ದೇನೆ.
ರೆಸ್ಟ್
ಹೌದು, ಒಂದು ಹತ್ರ
ಒಬ್ಬರಿಗೆ.
ತಗೊಂಡು ಚಾ ಕುಡಿದು.
ಹಾ,
ಚಹಾ ತೊಗೊಂಡು ಒಂದು ಕಪ್ಪು ಏನಾದರೂ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಹಂಗೆ ಬಂದು ಮತ್ತು ಹತ್ತಿ ಬಿಡೋದು.
ನಿಮ್ಮನ್ನ ನೋಡಿ ನಾವು ಎಲ್ಲ ಕಲಿಬೇಕು ಅನಸ್ತದ. ಯಾಕಂದ್ರೆ ಈ ವಯಸ್ಸಿನೊಳಗ್ ನೀವು ಕಲ್ತ್ ಇದ್ ಮಾಡ್ಲಿಕತ್ತೀರ ಅಂದ್ರ ನಮಗೂ ಸ್ವಲ್ಪ ಆಶೀರ್ವಾದ ಮಾಡ್ರಿ, ನಾವು ಸ್ವಲ್ಪ ಕಾರ್ ಮುಂದಿನ ಸಲ
ಹಾಂ,
ಯಾರು ಬೇಡ
ನಿಮ್ ಊರಿಗೆ ಕಾರ್ ತಗೊಂಡ್ ಬರ್ತೀವಿ.
ಯಾರು ಬೇಡ ಅಂತಾರೆ, ಯಾರು ಬೇಡ ಅದ ಅಂತೀನಿ.
ಅಂತಾರವ ಅವ ನಿನ್ನ.
ಹ್ಮ್ ಹ್ಮ್
ಅಂದ್ರೆ ಇನ್ನೊಮ್ಮೆ ನಿಮ್ಗೆ ಆ ವೇಗಿತ ಅದ ಇಲ್ಲ ಅನ್ಬೇಡ್ರಿ, ನಿಮ್ ಗಂಡ ಹೆಂಡತಿ ಆ ವೇಗಿತ ಅದ, ನೀವು ಬರಂಗ ಇದ್ದೀರಿ ಮತ್ತೆ.
ಖುಷಿ ಆಯ್ತು ನಿಮ್ಮಿಬ್ಬರನ್ನ ನೋಡಿ. ಹಂಗ ಒಂದ್ ಸ್ವಲ್ಪ ಮಾತಾಡ್ಸೋಣ ಅನ್ಕೊಂಡೆ.
ಹೌದಪ್ಪ, ಹೌದು
ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಇವತ್ ಪೂಜೆ ಇತ್ತು, ನಾವು ಬಂದಿದ್ವಿ.
ಹೌದು, ಬಾ.
ಹಿಂಗಾಗಿ ಪೂಜೆನೂ ಚೆನ್ನಾಗಾಯ್ತು.
ಹೌದು ಹೌದು ಹೌದು
ನೀವೆಲ್ಲ ಮಂತ್ರ ಇದೆಲ್ಲ ನೋಡಿದೆ, ಪೂಜಾ ಮಾಡಿಸಿದ್ದು. ಹಂಗೆ ನಿಮ್ಮಿಬ್ಬರನ್ನ ಆಶೀರ್ವಾದನೂ ತಗೊಂಡ್ವಿ.
ಹೌದಪ್ಪ.
ಇದು ನಮ್ಮ ಇದ್ರದ್ದು ಇದೊಂದ್ ಸ್ವಲ್ಪ ತಗೊಳ್ರಿ, ಇಬ್ರು ಹಿಡಿ ಹಿಡ್ರಿ, ನೀವು ಕೈ ಹಿಡ್ರಿ.
ಹಾಂ ಹಾಂ
ನಮ್ದು ಶ್ರೀ ಹರಿಸ್ಮರಣಂ ಅಂತ ಹೇಳಿ ಒಂದು ಫೇಸ್ಬುಕ್ ಗ್ರೂಪ್ ಇದೆ.
ಹಾಂ,
ಅದ್ರಲ್ಲಿ ನಾವು ಯುಗಾದಿಗೆ ನಮ್ದು ಅದ್ರ ವಾರ್ಷಿಕೋತ್ಸವ, 1ನೇ ವಾರ್ಷಿಕೋತ್ಸವಕ್ಕೆ ನಾವು ಕ್ಷೇತ್ರ ಮಹಿಮಾ ಅಂತ ಹೇಳಿ 12 ದೇವಸ್ಥಾನಗಳ ಪರಿಚಯ ಹೊಂದಿರೋ ಈ ಒಂದು ಪುಸ್ತಕ ಮಾಡಿದ್ವಿ.
ಓಕೆ, ಹಾಂ, ಆಯ್ತು,
ತಗೊಳ್ರಿ. ಇದ್ರಲ್ಲಿ ನಮ್ಮ ಬಂಕಾಪುರದ್ದು ಮಾಹಿತಿ ಇದೆ.
ರೈಟ್,
ಸುಮಾರು ಶಾರದಾಂಬ ಎಲ್ಲಾ ದೇವಸ್ಥಾನಗಳಿವೆ, ಸುಬ್ರಹ್ಮಣ್ಯ ಇದೆ, ಎಲ್ಲ ಓದ್ರಿ,
ಹಾಂ ಹಾಂ, ಹ್ಞೂ, ಆಯ್ತು.
ಹಂಗ ಮಾಡು.
ನಮ್ಗೆ ಆಶೀರ್ವಾದ ಮಾಡ್ರಿ.
ನಾರಾಯಣ ವಾಸುದೇವ್.
ಮಾಡಮ್ಮ.
ಒಂದ್ ಸ್ವಲ್ಪ ಸಾಯಿಬಾಬಾ ದೇವಸ್ಥಾನ ಅದೊಂದ್ ಸ್ವಲ್ಪ ಆ ಕಡೆ ತಗೊಂಡ್ಬಿಡ್ರಿ. ಬರ್ರಿ. ಇದು ಯಾವಾಗ ಆತ ನಿಮ್ಗೇನ್ ಗೊತ್ತನ್ರಿ ದೇವಸ್ಥಾನದ್ದು?
ಇಲ್ಲ, ಇದು ಗೊತ್ತಿಲ್ಲ.
ಇಲ್ಲಲ್ಲ. ಇಲ್ಲೇ ಆಲದ ಮರ ಇದೆ. ಸುಮಾರು ಎಷ್ಟು ವರ್ಷದ ಇರ್ಬೋದು ಹಳೇದಿದು ಆಲದ ಮರ. ಇಲ್ಲಿ ಒಂದು ದತ್ತಾತ್ರೇಯ ಫೋಟೋ ಇಟ್ಟಿದ್ದಾರೆ. ಸುಮಾರು ಬೆಳಗ್ಗಿಂದ ನೋಡ್ತಾ ಇದ್ದೀನಿ, ಸಾಕಷ್ಟು ಭಕ್ತರು ಬರ್ತಿದ್ದಾರೆ, ನಮಸ್ಕಾರ ಆರತಿ ಪೂಜೆ ಮಾಡ್ಸ್ಕೊಂಡು ಹೋಗ್ತಾರೆ.
ಇಲ್ಲಿ ಸಾಯಿಬಾಬಾ, ಇದು ಕರಸ್ವಾಡದಿಂದ ಒಳಗಡೆ ಆಗ್ತದೆ. ಕರಸ್ವಾಡನಲ್ವಾ? ರೋಡ್ಗೆ ಇದೆ, ಹೈವೇ. ಸಾಕಷ್ಟು ಸಾಯಿಬಾಬಾ ನಡೀತಾ ಇದೆ. ಇದೀಗ ಕೂಡ ಜನರು ಬಂದು ಹೋದ್ರು. ಇನ್ನೊಮ್ಮೆ ಬಂದಾಗ ನಾನು ಈ ಸಾಯಿಬಾಬಾ ದೇವಸ್ಥಾನದ ಕ್ಷೇತ್ರ ಕುರಿತು ಕೂಡ ನಿಮ್ಗೆ ಮಾಹಿತಿಯನ್ನು ಕೊಡ್ತೇನೆ. ಅಲ್ಲೇ ನಾಗದೇವತೆ ಇದೆ. ಅಲ್ಲಿ ನಾಗದೇವತೆ, ಇಲ್ಲಿ ಪಾಲ್ಕಿ ಇದೆ. ಪಾಲ್ಕಿ ಉತ್ಸವ ಕೂಡ ನಡೀತಿರ್ತದೆ. ಬಹುಶಃ ಗುರುವಾರ ಮಾಡ್ತಾರನ್ರಿ ಪಾಲ್ಕಿ ಅದು, ಏನು ಜಾತ್ರೆಗೆ ಅಷ್ಟೇ? ಶ್ರಾವಣದಲ್ಲಿ 4 ಗುರುವಾರ ಪಾಲ್ಕಿ ಉತ್ಸವ ಇರ್ತದೆ. ಆನಂತರ ಎಲ್ಲ ಪೂಜೆ ಪುನಸ್ಕಾರ ಪ್ರತಿನಿತ್ಯ ಇಲ್ಲಿ ನಡೀತಿರ್ತದೆ. ಪೂಜೆ ಇರ್ತದೆ. ನಮಸ್ಕಾರ. ಪುರೋಹಿತ ಈ ಕಡೆ ಬರ್ರಿ.
ರವಿ ಅಂತಂದು.
ರವಿ ಪುರೋಹಿತ್ ಅವರ ತಂದೆ ತಾಯಿ ಅವರನ್ನ ಇವತ್ತು ನಮ್ಗೂ ಪರಿಚಯ ಮಾಡ್ಕೊಡ್ತಿರೋದು ತುಂಬಾ ಖುಷಿ ಅನಿಸ್ತು. ಮತ್ತೊಮ್ಮೆ ತಮ್ಮ ನಮಸ್ಕಾರ. ನಮ್ಮ Goa Kannadati ಯೂಟ್ಯೂಬ್ ಚಾನೆಲ್ ಹಾಗೂ ನನ್ನ ಶ್ರೀ ಗುಂಪಿಗೆ ನಿಮ್ಮಿಬ್ಬರ ಆಶೀರ್ವಾದ ಇರಲಿ.